ರಾಜ್ಯದಲ್ಲಿ ಈರುಳ್ಳಿ ಬೆಲೆ ಪಾತಾಳಕ್ಕೆ, ರೈತರಿಗೆ ಸಾಕಷ್ಟು ನಷ್ಟ. ಹೌದು, ರಾಜ್ಯದಲ್ಲಿ ಸಾಕಷ್ಟು ರೈತರು ಇವಾಗ ಈರುಳ್ಳಿ ಬೆಳೆದಿರುವಂಥದ್ದು. ಈ ಒಂದು ಈರುಳ್ಳಿಗೆ ಇವಾಗ ಸರಿಯಾದ ಬೆಲೆ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ರಾಜ್ಯದಲ್ಲಿ ಕೆಲವೊಂದು ಕಡೆ ಈರುಳ್ಳಿಗೆ ಕೆಜಿಗೆ ಕೇವಲ ಒಂದು ರೂಪಾಯಿಯಂತೆ ಮಾರಾಟವಾಗುತ್ತಿದ್ದು, ಇದರಿಂದ ರೈತರು ತುಂಬಾನೇ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಸದ್ಯ ಯಶವಂತಪುರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರಾಜ್ಯದ ಈರುಳ್ಳಿ ಬೆಲೆ ಕುಸಿತವನ್ನು ಕಂಡಿರುವಂಥದ್ದು. ಮಳೆಯಿಂದ ಹಾನಿಗೆ ಒಳಗಾಗಿರುವಂಥ ಈರುಳ್ಳಿ ಶನಿವಾರ ಯಶವಂತಪುರ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ಗೆ ನೂರು ರೂಪಾಯಿ ಕೆಜಿ ಸಗಟು ದರದಲ್ಲಿ ಮಾರಾಟವಾಗಿದೆ. ಮಧ್ಯವರ್ತಿಗಳು ರೈತರಿಂದ ಕಡಿಮೆ ಬೆಲೆಗೆ ಈ ಒಂದು ಈರುಳ್ಳಿಯನ್ನು ಕೊಂಡುಕೊಂಡು ಹೊರಗಡೆಗೆ ಕೆಜಿಗೆ ಹತ್ತು ಇಪ್ಪತ್ತು ರೂಪಾಯಿಯಂತೆ ಮಾರಾಟವನ್ನು ಮಾಡುತ್ತಿದ್ದಾರೆ. ಇದರಿಂದ ಸಾಕಷ್ಟು ರೈತರಿಗೆ ಇವಾಗ ನಷ್ಟವನ್ನು ಕೂಡ ರೈತರು ಅನುಭವಿಸುತ್ತಿರುವಂಥದ್ದು.